Stop, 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 stop. Stop. Let me also take one.
Our action.
Yeah. Why can't I'm here.
मैं प्रियंका गांधी वाड्रा, जो लोकसभा की सदस्य निर्वाचित हुई हूँ, सत्यनिष्ठा से प्रतिज्ञान करती हूँ कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगी। मैं भारत की प्रभुता और अखंडता अक्षुण्ण रखूंगी तथा जिस पद को मैं ग्रहण करने वाली हूँ उसके कर्तव्यों का श्रद्धा पूर्वक निर्वहन करूंगी। जय हिंद।
ಲೋಕಸಭೆಯಲ್ಲಿ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿದಂತಹ ಇಂದಿರಾ ಗಾಂಧಿ, ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿದಂತಹ ಇಂದಿರಾ ಗಾಂಧಿಯನ್ನು ಹೋಲುವಂತಹ ಪ್ರಿಯಾಂಕಾ ಗಾಂಧಿ ವಾದ್ರಾ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲ? ಮೊದಲ ಬಾರಿಗೆ ನಿಮ್ಮ Akshara Mediaವನ್ನು ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ರಾಷ್ಟ್ರ ರಾಜಕಾರಣಕ್ಕೆ ಇದೊಂದು ಬೇಕಾಗಿತ್ತು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷವನ್ನು ಕಟ್ಟಿ ಹಾಕೋದಕ್ಕೆ ಪ್ರತಿಪಕ್ಷಗಳು ಸ್ಟ್ರಾಂಗ್ ಆಗಿರಬೇಕು. The beauty of democracy ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಹತ್ತು ವರ್ಷ ಎರಡು ಅವಧಿಯಲ್ಲಿ ಆಡಳಿತ ಪಕ್ಷ ಭಾರತೀಯ ಜನತಾ ಪಕ್ಷ ಏನು ನೇತೃತ್ವದ ಆಡಳಿತ ಪಕ್ಷಕ್ಕೆ ಪ್ರಬಲವಾದಂತಹ ಪ್ರತಿಪಕ್ಷ ಇರಲಿಲ್ಲ, ಧ್ವನಿ ಎತ್ತಕ್ಕಿರಲಿಲ್ಲ. ಈ ಬಾರಿ ಮೂರನೇ ಬಾರಿಗೆ ಏನು ಪ್ರತಿಪಕ್ಷ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ತೃಣಮೂಲ ಕಾಂಗ್ರೆಸ್ ಇರ್ಬೋದು, ಡಿ ಎಂ ಕೆ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಶಿವಸೇನೆ ಇರ್ಬೋದು, ಇವೆಲ್ಲವೂ ಸಹ ಆಡಳಿತ ಪಕ್ಷದಕ್ಕೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಅವನ್ನ ಕಟ್ಟಿ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಈಗ ಮತ್ತೊಂದು ಸೇರ್ಪಡೆ, ಥೇಟ್ ಇಂದಿರಾ ಗಾಂಧಿಯನ್ನೇ ಹೋಲುವಂತ ಅವರ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿ ವಾದ್ರಾ ಅಧಿಕೃತವಾಗಿ ರಾಜಕೀಯ ಪ್ರವೇಶ ಮಾಡಿದ್ದಾರೆ. ವಯನಾಡಿನ ಮೂಲಕ ಅವರು ಲೋಕಸಭಾ ಸದಸ್ಯರಾಗಿ ನಿನ್ನೆ ಲೋಕಸಭೆಯಲ್ಲಿ ಪ್ರಥಮ ಬಾರಿಗೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಲೋಕಸಭೆಯಲ್ಲಿ ಒಂದು ಸಂಚಲನ ಮೂಡಿರುವುದಂತೂ ಸತ್ಯ. ನರೇಂದ್ರ ಮೋದಿಯವರನ್ನ ಎದುರಿಸುವಂತಹ ಶಕ್ತಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರಿಗಿದೆ ಅಂತೇಳಿ ಈ ದೇಶದಲ್ಲಿ ಮಾತನಾಡಿಕೊಳ್ಳುವಂತಹ ಸ್ಥಿತಿಗೆ ಬಂದಿದೆ. ನರೇಂದ್ರ ಮೋದಿಯವರು ಏನು ಭಾವನಾತ್ಮಕವಾಗಿ ಭಾರತೀಯರನ್ನ ಕಟ್ಟಿ ಹಾಕಿ ಅವರು ಚುನಾವಣಾ ಟೈಮ್ನಲ್ಲಿ ಏನು ತಾವು ಕೆಲಸ ಮಾಡದೇ ಇದ್ರೂ ಸಹ ಭಾವನೆಗಳನ್ನ ಬಿತ್ತಿ ಚುನಾವಣೆ ಓಟ್ಗಳನ್ನ ಗೆಲ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಈ ಭಾವನೆಗಳನ್ನ ಬಿತ್ತಿ ಓಟ್ ಕೇಳುವುದು ಅಪರಾಧ ಅಂತ ಹೇಳ್ತಾರೆ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಮೀರಿ, ಸಂವಿಧಾನವನ್ನ ಮೀರಿ ಭಾವನೆಗಳನ್ನೇ ಬಿತ್ತಿ ಜನರಿಗೆ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಚುನಾವಣೆಗಳನ್ನ ಗೆಲ್ತಾ ಇರುವುದು ಯಾವ್ದಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷದ ನೇತೃತ್ವದ ಸರ್ಕಾರ.
ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಏನು ಅಂತಂದ್ರೆ, ಇವರು ಮಾಡಿರುವಂತಹ ಕೊಟ್ಟಿರುವಂತಹ ಆಶ್ವಾಸನೆಗಳು, ಇವರು ಕೊಟ್ಟಿರುವಂತಹ ಕಾರ್ಯಕ್ರಮಗಳನ್ನ ಜನರ ಮುಂದೆ ಇಟ್ಟು, ನಾವು ಈ ಕಾರ್ಯಕ್ರಮವನ್ನ ಮಾಡಿದ್ದೇವೆ, ನಾವು ಕೊಟ್ಟಿರುವಂತಹ ಆಶ್ವಾಸನೆಯನ್ನು ನೆರವೇರಿಸಿದ್ದೀವಿ, ನಮಗೆ ಮತ್ತೊಮ್ಮೆ ಅವಕಾಶ ಕೊಡಿ ಅಂತ ಕೇಳಬೇಕು. ಆದ್ರೆ ಇಲ್ಲಿ ಆಗ್ತಾ ಇರುವುದೇನು ಭಾರತದಲ್ಲಿ? ಈ ಯಾವುದು ಡೆವಲಪ್ಮೆಂಟ್ ಇಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದೇ ಇಲ್ಲ. ಭಾವನೆಗಳನ್ನ ಬಿತ್ತುವಂಥದ್ದು, ಶ್ರೀರಾಮ ಮಂದಿರವನ್ನ ತೆಗೆದುಕೊಂಡು ಬರುವಂಥದ್ದು, ಹಿಂದೂ ಮುಸ್ಲಿಂ ತಗೊಂಡು ಬರುವಂಥದ್ದು, ಸೈನಿಕರು ಹುತಾತ್ಮರಾದಂತಹ ವಿಚಾರವನ್ನು ಸಹ ಇವರ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇರುವಂಥದ್ದು, ಪುಲ್ವಾಮಾದು ಓಟಿಗೋಸ್ಕರ ಬಳಸ್ಕೊಳ್ತಾ ಇರುವಂಥದ್ದು, ಮಂಗಲಸೂತ್ರದ ಬಗ್ಗೆ ಬಳಸ್ಕೊಳ್ತಾ ಇರುವಂಥದ್ದು, ಇವು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ದಾರಿ ತಪ್ಪಿಸುವಂತಹ ವಿಚಾರ. ಬಹುಶಃ ನಮಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ಕಂಡಿದ್ದು ಏನಪ್ಪಾ ಅಂದ್ರೆ, ಪ್ರಿಯಾಂಕಾ ಗಾಂಧಿ ಅವರು ನಿನ್ನೆ ಸಂವಿಧಾನದ ಪುಸ್ತಕ, ಇಡೀ ಭಾರತ ದೇಶದ ಏನು ಭಗವದ್ಗೀತೆ ಅಂತ ನಾವೇನು ಹೇಳ್ತೀವಿ, ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಇವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದನ್ನ ನೋಡಿದ್ರೆ ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದಲಾವಣೆಯ ಗಾಳಿ ಬೀಸ್ಬೋದೇನೋ, ಜನರಲ್ಲಿ ಜಾಗೃತಿ ಮೂಡಿಸ್ಬೋದೇನೋ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕ್ಷೀಣಗೊಳಿಸುತ್ತಿರುವಂತಹ ಈ ಸಮಯದಲ್ಲಿ ಪ್ರಿಯಾಂಕಾ ಗಾಂಧಿಯವರು ರಾಹುಲ್ ಗಾಂಧಿಯವರ ಜೊತೆ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಪುನಶ್ಚೇತನ ಕೊಡ್ಬೋದೇನೋ. ಈ ಆಶಾ ಭಾವನೆಯಿಂದ ಆಶಾದಾಯಕವಾದ ಬೆಳವಣಿಗೆಗಳು ಈ ಪ್ರಿಯಾಂಕಾ ಗಾಂಧಿಯವರ ಕಡೆಯಿಂದ ನಡೆಯುತ್ತಾ ಬೇಕಾಗಿತ್ತು. ಭಾರತ ದೇಶದ ರಾಜಕೀಯ ರಾಷ್ಟ್ರ ರಾಜಕಾರಣಕ್ಕೆ ಇದೊಂದು ಬೇಕಾಗಿತ್ತು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥವರು ಏನು ರಾಜೇಶ್ ಪೈಲಟ್ ಇರ್ಬೋದು, ಜ್ಯೋತಿರಾಜೆ ಸಿಂಧ್ಯಾ ಅವರಿರ್ಬೋದು, ಇವರೆಲ್ಲರೂ ಸಹ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಹೋದ್ರು. ಅಧಿಕಾರಕ್ಕೋಸ್ಕರವಾಗಿ ಭಾರತೀಯ ಜನತಾ ಪಕ್ಷವನ್ನ ಸೇರ್ಕೊಂಡ್ರು. ರಾಜೇಶ್ ಪೈಲಟ್ ಅವರು ನಿಧನರಾದರು. ಅವರ ಮಗ ಸಚಿನ್ ಪೈಲಟ್ ಅವರು ರಾಜಸ್ಥಾನದಲ್ಲಿ ಭಿನ್ನಮತವನ್ನ ಸೃಷ್ಟಿ ಮಾಡಿ ಇದ್ದಂತಹ ಆಡಳಿತಕ್ಕೆ ಮತ್ತೊಮ್ಮೆ ಬರಬೇಕಾದಂತಹ ಅವಕಾಶವನ್ನು ಅವರು ಕಳ್ಕೊಂಡ್ರು. ಈ ಭಿನ್ನಮತದ ಅಡಿನಲ್ಲಿ ಏನೇನು ಯಾವ್ಯಾವ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷ ನಿಸ್ಸಹಾಯಕವಾಗಿ ಪ್ರಾದೇಶಿಕ ಪಕ್ಷಗಳು ಇವತ್ತು ಸ್ಟ್ರಾಂಗ್ ಆಗ್ತಾ ಹೋಗ್ತಾ ಇದಾವಲ್ಲ, ಅಂತ ಸಮಯದಲ್ಲಿ ಬೂಸ್ಟ್ ಕೊಡೋದಕ್ಕೋಸ್ಕರವಾಗಿ ರಾಷ್ಟ್ರ ರಾಜಕಾರಣ ಮುಂದಿನ ಲೋಕಸಭಾ ಚುನಾವಣೆ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಆದ್ರೆ ಬಹುಶಃ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಲೋಕಸಭಾ ಮತ್ತು ರಾಜ್ಯ ರಾಜ್ಯದಲ್ಲಿರುವಂಥ ಎಲ್ಲಾ ವಿಧಾನಸಭಾ ಚುನಾವಣೆಗಳು ನಡೆಯುವಂತಹ ಸಾಧ್ಯತೆಗಳಿದ್ದಾವೆ. ಈ ಅಧಿವೇಶನದಲ್ಲಿ ಅದು ಮಂಡನೆ ಆಯಿತು ಅಂತಂದ್ರೆ ಬಹುಶಃ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಗಳು ನಡೆಯುವಂತಹ ಸಾಧ್ಯತೆಗಳಿದ್ದಾವೆ. ಈ ಚುನಾವಣೆ ಅಷ್ಟರಲ್ಲಿ ಪ್ರಿಯಾಂಕಾ ಗಾಂಧಿಯವರು ಏನ್ ಲೋಕಸಭಾ ಸದಸ್ಯರಾಗಿದ್ದಾರೆ, ಲೋಕಸಭೆಯಲ್ಲೂ ಮತ್ತು ಹೊರಗಡೆನಲ್ಲೂ ಸಹ ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾರ, ಇಲ್ಲಿ ಸಂವಿಧಾನದ ಆಶಯಗಳನ್ನು ಜನರಿಗೆ ತಿಳಿಸ್ತಾರ, ಇಡೀ ಕಾಂಗ್ರೆಸ್ ಪಕ್ಷ ಇಂಡಿಯಾ ಮೈತ್ರಿಕೂಟವನ್ನ ಪ್ರಬಲಗೊಳಿಸ್ತಾರ. ಈ ಎಲ್ಲಾ ವಿಚಾರಗಳನ್ನ ಇವತ್ತು ಭಾರತೀಯರು ಕಾದು ನೋಡ್ತಾ ಇದ್ದಾರೆ.
ಇಂದಿರಾ ಗಾಂಧಿಯವರ ಛಾಯೆ ಏನಿತ್ತು? ಇವತ್ತು ಬಿಜೆಪಿಯವರು ಸಾವಿರ ಹೇಳ್ತಾರೆ, ಇಂದಿರಾ ಗಾಂಧಿಯವರು ಆ ತಪ್ಪು ಮಾಡಿದ್ರು, ಈ ತಪ್ಪು ಮಾಡಿದ್ರು, ಸಾವಿರ ಹೇಳ್ತಾರೆ. ಆದ್ರೆ ಭಾರತ ದೇಶ ಸ್ವತಂತ್ರ ಬಂದಾಗ ಭಾರತ ದೇಶವನ್ನ ಬ್ರಿಟಿಷರು ದೋಚ್ಕೊಂಡು ಹೋಗಿದ್ರು. ದೋಚ್ಕೊಂಡೋಗಿರುವಂತಹ ಸಮಯದಲ್ಲಿ ಭಾರತದಲ್ಲಿ ಏನು ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಜನರಿಗೆ ತಲುಪಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಆಗಿನ ಸರ್ಕಾರಗಳು ಮಾಡಿದವೆ. ಇದು ಸತ್ಯ, ಒಪ್ಕೊಳ್ಳೇಬೇಕಾಗುತ್ತೆ. ಇವತ್ತು ಗಾಂಧಿ ಫ್ಯಾಮಿಲಿಯವರೇ ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಬೇಕು? ಬೇರೆ ಯಾವ ನಾಯಕರು ಇಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅಂತವ್ರನ್ನ ಇವತ್ತು ರಾಜ್ ಏನು ಎ I C C ರಾಷ್ಟ್ರಾಧ್ಯಕ್ಷರನ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕೊಟ್ಟಂತಹ ಗೌರವವೂ ಸಹ ಹೌದು. ಈ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಏನಾದರೂ ಬೂಸ್ಟರ್ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಇವರು ಏನಾದರೂ ನಡೆಸಬೇಕು, ಮುನ್ನಡೆಸಬೇಕು ಅನ್ನೋದಾದ್ರೆ ಅದು ಇವಾಗ ನಮ್ಮ ಕಣ್ಣು ಮುಂದೆ ಇರುವಂತದ್ದು ಪ್ರಿಯಾಂಕಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವ್ರನ್ನ ಭಾರತೀಯ ಜನತಾ ಪಕ್ಷವರು ಆರಂಭದಲ್ಲಿ ಅವರನ್ನ ಪಪ್ಪು ಪಪ್ಪು ಅಂತ ಹೇಳಿ ಅವರ I T ಸೆಲ್ಗಳು ರಾಹುಲ್ ಗಾಂಧಿ ಅವರನ್ನ ವರ್ಚಸ್ಸಿಗೆ ಧಕ್ಕೆಯನ್ನು ಉಂಟು ಮಾಡಿದ್ರು. ಜನ ಸುಳ್ಳನ್ನೇ ನಂಬಿದ್ರು. ಅವರ ಲೂಸ್ ಟಾಕ್ಗಳು ಅದೇ ರೀತಿಯಾಗಿತ್ತು. ಆದ್ರೆ ಪ್ರಿಯಾಂಕಾ ಗಾಂಧಿಯವರ ಮಾತುಗಳನ್ನ ನೀವು ಕೇಳಿದ್ರೆ ಪ್ರಬುದ್ಧವಾಗಿರುತ್ತೆ. ಅವರು ಮಾತನಾಡುವಂತಹ ಮಾತುಗಳು, ಅವರ ಭಾಷಣಗಳನ್ನ ನೀವು ಕೇಳಿದ್ರೆ ಪ್ರಬುದ್ಧವಾಗಿರುತ್ತೆ. ಇದು ಯಾವುದೇ ರಾಜಕೀಯ ಪಕ್ಷದ ಪರವಾಗಿ ನಿಮ್ಮ AKSHARA MEDIA ಮಾತನಾಡ್ತಾ ಇಲ್ಲ. ಪ್ರಜಾಪ್ರಭುತ್ವವನ್ನ ಉಳಿಸೋದಿಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಉಳಿಸೋದಿಕ್ಕೆ ಆಡಳಿತ ಪಕ್ಷಕ್ಕೆ ಪರ್ಯಾಯವಾಗಿ ಪ್ರತಿಪಕ್ಷ ಸ್ಟ್ರಾಂಗ್ ಆಗಿರಬೇಕು ಎಂಬ ವಾದವನ್ನ ನಿಮ್ಮ AKSHARA MEDIA ಮಾಡುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಪ್ರಿಯಾಂಕಾ ಗಾಂಧಿ ಅವರು ಲೋಕಸಭೆಗೆ ಎಂಟ್ರಿ ಆಗಿದ್ದಾರೆ. ಅವರಿಂದಾದರೂ ಆಗಲಿ ಪ್ರತಿಪಕ್ಷ ಸ್ಟ್ರಾಂಗ್ ಆಗುತ್ತಾ, ಜನರಿಗೆ ಸತ್ಯ ಹೇಳುವಂತ ಕೆಲಸ ಆಗುತ್ತಾ ಅಂತೇಳಿ ನಿಮ್ಮ AKSHARA MEDIA ಕಾದು ನೋಡ್ತಾ ಇದೆ. ಜಾಗೃತರಾಗಬೇಕು, ಜನರು ಜಾಗೃತರಾಗಬೇಕು. ಮೋದಿಯವರ ಮೇಲೆ ಅಭಿಮಾನ ಇರಬಹುದು, ಪ್ರೀತಿ ಇರಬಹುದು, ಆದರೆ ಆಡಳಿತ ಅಂತ ಬಂದಾಗ ಆಡಳಿತ ಅಂತ ಬಂದಾಗ ಮೋದಿಯವರು ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳುವಂತಹ ಕರ್ತವ್ಯ ಮತ್ತು ಹಕ್ಕುಗಳು ಎಲ್ಲ ಪ್ರಜೆಗಳಿಗೂ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.